ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಇದ್ರದ್ದು ಬ್ಲೌಸ್ Cutting ಹಾಗೆ Stitching ವೀಡಿಯೋಸ್ಗಳನ್ನ ಹಾಕಿದ್ದೆ. ಸೊ ಅದರದ್ದು sleeves cutting ಹಾಗೆ ಡಿಸೈನ್ ಇದೆ. ಇದು ಸ್ಲೀವ್ಸು ಸ್ಲೀವ್ಸು ಡಿಸೈನು ಹಾಗೆ Cutting ಹಾಗೆ Stitching ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಲ್ಲಿ ಸ್ಕಿಪ್ ಮಾಡಬೇಡಿ. ನೋಡಿ, ಈ ಥರ ಏನು ಬಾರ್ಡ್ರ್ ಇರತ್ತಲ್ವ, ಸೊ ಈ ಬಾರ್ಡ್ರನ್ನ ಒಂದು ಹಾಫ್ ಇಂಚ್ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ನೋಡಿ, ಇಲ್ಲಿದೆ, ಇಲ್ಲಿವರೆಗೆ ಬಾರ್ಡ್ರ್ ಇದೆ ಅಲ್ವಾ, ಸೊ ಹಾಫ್ ಇಂಚ್ ಬಟ್ಟೆ ಬಿಟ್ಟು ಇದನ್ನು ಬಾರ್ಡ್ರು ಕಟ್ ಮಾಡಿ ತೆಗಿಬೇಕು. ಸೊ ನೋಡಿ, ಕಟ್ ಮಾಡಿ ತೆಗೆದೆ. ಅವ್ರದ್ದು ಸ್ಲೀವ್ಸ್ ಬಂದು ಒಂಬತ್ತೂವರೆ ಇಂಚಿತ್ತು. ಸೊ ಒಂಬತ್ತೂವರೆ ಇಂಚಿಗೆ ನಾವು ಇದನ್ನು ಯಾವ ಥರ Cutting ಮಾಡ್ಕೊಳ್ಳೋದು ಅಂದರೆ, ನೋಡಿ ಈ ಕಡೆದು ಇಲ್ಲಿ ಮಡ್ಚೋದಕ್ಕೆ ಬರುತ್ತೆ, ಇಷ್ಟು ಹೋಗುತ್ತೆ. ಸೊ ಇಲ್ಲಿ ಕೂಡ ಈ ಥರ ಮಡಚಿ ಇಷ್ಟು ಉಳಿಯುತ್ತೆ. ಇಷ್ಟು ಉಳ್ಕೊಂಡಾಗ ಎಷ್ಟು ಉಳಿಯುತ್ತೆ ನೋಡೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ ಮೂರುವರೆ ಮೂರುವರೆ ಇಂಚಿದು ಬಾರ್ಡ್ರ್ ಬರುತ್ತೆ. ಮೂರುವರೆ ಇಂಚ್ ಅಂದರೆ ಒಂಬತ್ತುವರೆಯಲ್ಲಿ ಮೂರುವರೆ ತೆಗೀರಿ, ಎಷ್ಟು ಉಳೀತು? ಸೊ ಆರು ಇಂಚು, ಒಂದು ಏಳು ಇಂಚು, ಏಳು ಇಂಚು ಎಕ್ಸ್ಟ್ರಾ ಒಂದು ಯೋ ಅರ್ಧ ಇಂಚ್ ಇಟ್ಕೊಳ್ತೀನಿ. ಯಾಕಂದರೆ ಇದ್ರದ್ದು ಪಫ್ ಮಾಡಿದಾಗ ಸ್ವಲ್ಪ ಹೇರಾಪಿರಿ ಬರುತ್ತೆ ಬಟ್ಟೆ. ಸೊ ಹಾಗಾಗಿ ಏಳೂವರೆ ಇಂಚು ತೊಗೋತೀನಿ ನಾನು ಉದ್ದ ಇದ್ರದ್ದು ಬಂದು. ಸೊ ಈಗ ಆಗಲ್ಲ, ನಾವು ನೀರಿಗೆ ಬಟ್ಟೆ ತೊಗೋದಾದರೆ ಈ ಥರ ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಸ್ಲೀವ್ ಇದು ನಾನು ನಿಮಗೆ ತೋರಿಸ್ತಾ ಇರೋದು. ನೋಡಿ, ಹದಿನಾರು ಇಂಚು, ಹದಿನಾರು ಇಂಚಿಗೆ ಕಟ್ ಮಾಡ್ಕೋತೀನಿ. ಹದಿನಾರು ಇಂಚಿಗೆ ಏಳೂವರೆ, ಏಳುವರೆ ಎಲ್ಲಿ ಬರುತ್ತೆ ನೋಡಿಕೊಂಡು ಇದನ್ನು ಕಟ್ ಮಾಡ್ತೀನಿ. ಸೊ ಇದಾದಮೇಲೆ ಇದು ಸೆಂಟರ್ಗೆ ನಾಚ್ ಹಾಕ್ಕೊಳ್ಬೇಕು ಎರಡೂ ಕಡೆ. ನಮಗೆ ಪಫ್ ಮಾಡಬೇಕಾದ್ರೆ ಅದು ಗೊತ್ತಾಗಬೇಕಲ್ವ, ಸೊ ಅದಕ್ಕೆ ಈ ಥರ ಸೆಂಟರ್ಗೆ ನಾಚ್ ಹಾಕೊಂಡ್ಮೇಲೆ ನಾವು ಅದರದ್ದು ಪಫ್ ಮಾಡೋದಕ್ಕೆ ನೋಡಿ ಇಲ್ಲಿಂದ ಎರಡು ಇಂಚು, ಇಲ್ಲಿಂದ ಮತ್ತೊಂದು ಎರಡು ಇಂಚು, ಮತ್ತೆ ಎರಡು ಇಂಚು, ಹಾಗೆ ಮತ್ತೆ ಎರಡು ಇಂಚು ಈ ಥರ. ಆಮೇಲೆ ಈ ಕಡೆ ಸಹ ಇದೇ ಥರ ಮಾರ್ಕ್ ಹಾಕ್ಕೊಳ್ಬೇಕು ಎರಡೆರಡು ಇಂಚಿಗೆ.
ಮಾರ್ಕ್ ಹಾಕೊಂಡ ನಂತರ ಇದನ್ನು ಕೂಡ ನಾಚ್ ಹಾಕ್ಕೊಂಬಿಡಿ. ನನಗೆ ನಾಲ್ಕು ಮಾ ಇದು ಬರುತ್ತೆ. ಇಷ್ಟು ಇದು ಉಳಿಬೇಕು ನಮ್ಮದು, ಇನ್ನೂ ಇದು ಇರುತ್ತಲ್ವ ಫಿಟ್ಟಿಂಗಿಗೆ ಅದು ಬಟ್ಟೆ. ಸೆಂಟರ್ ಪ್ಲೇಟ್ ಎಲ್ಲಿದೆ ನೋಡಿಕೊಂಡು ನೋಡಿ, ಇದು ಸೆಂಟರ್ ಪ್ಲೇಟ್ ಇದೆ, ಇದು ಸೆಂಟರ್ ಪ್ಲೇಟ್ ಇದೆ. ಸಾರಿ ಫ್ರೆಂಡ್ಸ್. ಸೊ ಇದು ಏನು ಸೆಂಟರ್ ಪ್ಲೇಟ್ ಇದೆ ಅಲ್ವಾ, ಈ ನಾವೇನು ಎರಡು ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ವ, ಇದನ್ನು ತೊಗೊಂಡೋಗಿ ಇದಕ್ಕೆ ಅದ್ರ ಮೇಲೆ ಸೆಂಟರ್ದು ಮಾರ್ಕ್ ಮೇಲೆ ಈ ಥರ ಕೂಡಿಸ್ಬೇಕು, ಈ ಥರ. ಆಮೇಲೆ ಮತ್ತೊಂದು ಎರಡು ಇಂಚಿಂದು ನೀಟಾಗಿ ನೋಡಿ, ಈ ಥರ ಸ್ಟಿಚ್ ಆದಮೇಲೆ ಈಗ ಈ ಕಡೆ ಸ್ಟಿಚ್ ಮಾಡಬೇಕು. ಇಲ್ಲೇನು ಸೆಂಟರ್ ಮಾರ್ಕ್ ಇರುತ್ತಲ್ವ, ಸೊ ಇದನ್ನು ಬಟ್ಟೆ ತೊಗೊಂಡು ಒಂದು ಹಾಫ್ ಇಂಚ್ ಮಾರ್ಕ್ ಹಾಕಿ ತೋರಿಸ್ಬಿಡ್ತೀನಿ ಮಾರ್ಕ್ ಹಾಕಿ ತೋರಿಸ್ಬಿಡ್ತೀನಿ ನಿಮಗೆ. ಇಲ್ಲಿಂದ ಒಂದು ಹಾಫ್ ಇಂಚ್ ಬಿಟ್ಟು ಇದನ್ನು ಈ ಥರ ಸ್ಟಿಚ್ ಮಾಡ್ಕೋಬೇಕು.
ಅರ್ಧ ಅರ್ಧ ಇಂಚಿಗೆ ಬಿಟ್ಕೊಂಡು ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ನೋಡಿ, ಈ ಥರ Stitching ಬಂದಿದೆ. ಇನ್ನು ಈ ಕಡೆನೂ ಅದೇ ಥರ ಸ್ಟಿಚ್ ಮಾಡ್ಕೋಬೇಕು. ಸೊ ನೋಡಿ, ನಾನು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಅಟ್ಯಾಚ್ ಮಾಡೋದು ಅಂತ ತೋರಿಸೋಕಿನ್ನ ಮೊದಲು ಇನ್ನೂ ಅದರದ್ದು ಸ್ಲೀವ್ಸ್ ನಾನೇನು ಡಿಸೈನ್ ಮಾಡ್ಕೊಂಡಿದ್ದೀನಲ್ವ, ಸೊ ಅದರದ್ದು ಕೆಲಸ ಇದೆ. ಸೊ ಇದನ್ನು ಒಂದು ನಿಮಿಷ ನಾನು ಸೈಡಿಗೆ ಇಡ್ತೀನಿ. ಸೊ ನಾವು ಬಾರ್ಡ್ರ್ ಏನು ಕಟ್ ಮಾಡ್ಕೊಂಡಿದ್ವಲ್ವ, ಸೊ ಇದನ್ನು ಡಬಲ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಅಂದರೆ ಎರಡು ಸ್ಲೀವ್ಗೆ ಆಗಬೇಕಲ್ವ. ಸೊ ಇದನ್ನು ಸೆಂಟ್ರಲ್ಲಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು.
ಸ್ವಲ್ಪ ಬಾರ್ಡ್ರ್ ಹೋಗಿದೆ. ಸೊ ಇದನ್ನು ನಾನು ಸ್ಟ್ರೈಟ್ ಮಾಡ್ಕೊಂಡ್ಬಿಡ್ತೀನಿ, Stitching ಮಾಡುವಾಗ ತೊಂದರೆ ಆಗತ್ತೆ. ಇದು ತೆಗೆದ್ಬಿಡ್ತೀನಿ ಕಟ್ ಮಾಡಿ. ಇದನ್ನು ಸೆಂಟ್ರಲ್ ಮಾಡಿಕೊಂಡು ಇದನ್ನು ಈ ಥರ ಕಟ್ ಮಾಡ್ಕೊಳ್ತೀನಿ. ಸೊ ನೋಡಿ, ಇವೆರಡು ಸ್ಲೀವ್ ಆಯ್ತಲ್ವ. ಸೊ ಇನ್ನು ನಾನು ಆಗಲೇ ಸ್ಲೀವ್ ಡಿಸೈನ್ ಮಾಡಿದ್ನಲ್ವ, ಸೊ ಅದ್ರದಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ನೋಡಿ, ಏನಂತ ತೋರಿಸ್ತೀನಿ. ಸೊ ನೋಡಿ, ಈ ಥರ ನಾವು ಆವಾಗಲೇ ಡಿಸೈನ್ ಮಾಡಿ ಇಟ್ಟಿದ್ದೀವಲ್ವ. ಸೊ ಇಲ್ಲಿ ನೋಡ್ತಿರ್ಬೋದು, ಇದು ಕ್ರಾಸ್ ಟೈಪಲ್ಲಿ ಬಂದಿರುತ್ತೆ ನೋಡಿ, ಈ ಥರ ಕ್ರಾಸ್ ಇರುತ್ತೆ. ಇದನ್ನು ನಾವು ಸ್ಟ್ರೈಟ್ ಮಾಡ್ಕೊಳ್ಬೇಕು. ಸೊ ಸ್ಟ್ರೈಟ್ ಮಾಡ್ಕೊಳ್ಬೇಕು. ಈ ಥರ ಒಂದು ಸ್ಕೇಲ್ ತೊಗೊಂಡು ನೋಡಿ, ಈ ಥರ ಸೀದಾ ಮಾಡಿಕೊಂಡು Cutting ಮಾಡ್ಕೋಬೇಕು. ನೋಡಿ, ಈ ಥರ ಸ್ಟ್ರೈಟಾಗಿ ಮಾಡ್ಕೋಬೇಕು. ಮಾಡ್ಕೊಂಡು ಮಾರ್ಕ್ ಹಾಕ್ಕೊಂಡು ಅದನ್ನು ಕಟ್ ಮಾಡಿ ತೆಗಿಬೇಕು. ಇದನ್ನು ಏನು ಮಾರ್ಕ್ ಮಾಡ್ಕೊತಿರ್ತೀವಲ್ಲ, ಸೊ ಕಟ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಈಗ ಯಾವ ಥರ ಸ್ಟ್ರೈಟ್ ಕಾಣಿಸ್ತಿದಲ್ವ. ಸೊ ಈ ಥರ ಸ್ಟ್ರೈಟ್ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಬಾರ್ಡ್ರ್ ಅಟ್ಯಾಚ್ ಮಾಡಬೇಕಾಗತ್ತೆ. ಸೊ ಈಗ ಬಾರ್ಡ್ರ್ ಅಟ್ಯಾಚ್ ಮಾಡಬೇಕಂದ್ರೆ ನಾನು ಅದ್ರದ್ದು ಬಾರ್ಡ್ರದ್ದು ಡಿಸೈನ್ ರೆಡಿ ಮಾಡ್ಕೋಬೇಕಲ್ವ. ಸೊ ಅದ್ರದ್ದು ಬಾರ್ಡ್ರ್ ತೊಗೋತೀನಿ. ಬಾರ್ಡ್ರ್ ತೊಗೊಂಡು ಇದ್ರದ್ದು ಸೆಂಟರಲ್ಲಿ ಮಾರ್ಕ್ ಹಾಕೋಬೇಕು. ನೋಡಿ, ಈ ಥರ ನೀಟಾಗಿ ಇಟ್ಕೊಂಡು ಇದ್ರದ್ದು ಸೆಂಟರ್ ಎಲ್ಲಿ ಬರುತ್ತಲ್ವ, ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಅದ್ರದ್ದು ಸೆಂಟರ್ದು ಲೈನ್ಸ್ ಬೀಳತ್ತೆ. ಸೊ ನೋಡಿ, ಇಲ್ಲಿ ಇಲ್ಲಿ ಸೆಂಟ್ರಲ್ಲಿ ಈ ಥರ ಮಾರ್ಕ್ ಹಾಕ್ಕೊಳ್ಬೇಕು. ಈ ಥರ ಮಾರ್ಕ್ ಹಾಕೊಂಡ ನಂತರ ಇದ್ರ ಮೇಲೆ ನಾನೀಗ ಪಾಟ್ಲಿ ಬಟನ್ಸ್ ಇಟ್ಟು ಸ್ಟಿಚ್ ಮಾಡಬೇಕು. ನೋಡಿ, ಇಲ್ಲಿ ನಾವು ಸ್ಟಿಚಿಂಗಿಗೆ ಸ್ವಲ್ಪ ಬಟ್ಟೆ ಅಂದರೆ ಹಾಫ್ ಇಂಚ್ನಷ್ಟು ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು ಈ ಥರ ಇಟ್ಕೊಂಡು.
ನೋಡಿ, ಈ ಥರ ನಿಧಾನವಾಗಿ ಇಟ್ಕೊಳ್ತಾ ಹೋಗಬೇಕು. ಒಂದು ಅರ್ಧ ಅರ್ಧ ಒಂದೊಂದು ಇಂಚ್ ಬಿಟ್ಟು ಇಟ್ಕೊಳ್ಬೇಕು. ಜಾಸ್ತಿ ಹತ್ರ ಹತ್ರ ಇಟ್ಕೊಳ್ಬೇಡಿ, ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅದು. ನೋಡಿ, ಇಲ್ಲಿಗೆ ನಿಲ್ಲಿಸ್ಬೇಕು, ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಬಟ್ಟೆ ಎಕ್ಸ್ಟ್ರಾ ಬೇಕು. ಇಲ್ಲೂ ಹಾಫ್ ಇಂಚ್ ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಟೆನ್ ಪೀಸ್ ಇರುತ್ತಲ್ವ, ಸೊ ಇದನ್ನು ಕಟ್ ಮಾಡ್ಕೋಬೇಕು. ಈ ಥರ ಏನು ಸ್ಟಿಚ್ ಮಾಡ್ಕೋತೀವಲ್ವ, ಸೊ ಈಗ ಏನು ಮಾಡೋದು, ಇದನ್ನೇನಿರುತ್ತಲ್ವ ಈ ಥರ, ಈಗ ನಾನು ಒಂದು ನಿಮಿಷ ತೋರಿಸ್ತೀನಿ ನೀಟಾಗಿ. ಸೊ ಈಗ ಇದೇನು ಸ್ಟಿಚ್ ಮಾಡಿದಲ್ವ, ಇದನ್ನು ಬಟ್ಟೆ ಈ ಥರ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಬರುವಾಗ ನೋಡ್ಕೋಬೇಕು. ಈ ಥರ ಇಟ್ಕೊಂಡು ನೀಟಾಗಿ ಈ ಥರ ಇಟ್ಕೊಂಡು ಕರೆಕ್ಟಾಗಿ ಬರಬೇಕು ಸ್ಟಿಚ್ಚು. ನಿಧಾನವಾಗಿ ಹಾಕ್ಕೊಂಡು ಹೋಗಿ. ಪಾಟ್ಲಿ ಬಟನ್ಸ್ ಇರುತ್ತಲ್ವ, ಸೊ ನೀವು ಸಿಂಗಲ್ ಫೂಟ್ ಇದ್ದರೆ ತೊಗೊಂಬಿಡಿ. ನಂದು ಸಿಂಗಲ್ ಫೂಟ್ ಸಿಗಲಿಲ್ಲ ನಾನು ಈ ಡಿಸೈನ್ ಮಾಡುವಾಗ, ಅದು ಎಲ್ಲಿ ಇಟ್ಟಿದ್ದೀನಿ ಏನು ಸಿಗಲೇ ಇಲ್ಲ. ಸೊ ಹಾಗಾಗಿ ನಾನು ನಂದು ಡಬಲ್ ಫೂಟಲ್ಲೇ ತೋರಿಸ್ತಿದ್ದೀನಿ. ಸೊ ನೋಡಿ, ಈ ಥರ ಬಂದಿದೆ. ಇನ್ನೊಂದು ಸ್ಟಿಚ್ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ಸ್ಟಿಚ್ ಹಾಕೊಂಡ ನಂತರ ಈ ಥರ ನೀಟಾಗಿ ನೋಡಿ, ಈ ಥರ ಕುಳಿಯೋದು ಏನಾದರೂ ಇದ್ದರೆ ಕಟ್ ಮಾಡ್ಕೊಂಬಿಡಿ. ಇಲ್ಲಿ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಸ್ಟಿಚ್ಚು ಹಾಕ್ಕೊಳ್ಬೋದು, ಏನು ಚೆನ್ನಾಗಿ ಕಾಣಿಸ್ತದೇನೋ. ಈ ಥರ ಸಣ್ಣದಾಗಿ ಒಂದು ಸ್ಟಿಚ್ ಮಾಡಿಕೊಂಡ್ರು ನಡೆಯುತ್ತೆ. ಈ ಥರ ಮಾಡ್ಕೊಂಡ್ವಲ್ವ. ಸೊ ಈಗ ನಾನು ಆ ಡಿಸೈನ್ ಮಾಡಿದಂಥ ಪೀಸ್ನ ತಗೋತೀನಿ. ತಗೊಂಡು ಈ ಥರ ಅಟ್ಯಾಚ್ ಮಾಡಬೇಕು. ಇದನ್ನು ಈ ಥರ ಇಡಬೇಕು. ಈ ಥರ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಇದು ಸೆಂಟರು ಸೆಂಟರಿಗೆ ಬರಬೇಕು. ಈ ಥರ ಸೆಂಟರಲ್ಲೇ ಬರುವಾಗ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು.
ಈ ಥರ Stitching ಆದಮೇಲೆ ಇದನ್ನು ಟರ್ನ್ ಮಾಡಿ ಹೊಲಿಸ್ಬೇಕು. ಇನ್ನೊಂದು ಸ್ಟಿಚ್ ಹಾಕೊಂಡ್ರು ಸ್ಟಿಫ್ ಆಗಿರುತ್ತೆ, ಅಂದರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಸೊ ಇನ್ನೊಂದು ಸ್ಟಿಚ್ ಬೇಕಾದರೂ ಹಾಕ್ಕೊಳ್ಬೋದು ನೀವು, ಅದು ನಿಮ್ಮ ಇಂಟ್ರೆಸ್ಟು. ನಾನು ಹೇಳೋದಾದರೆ ಡಬಲ್ ಸ್ಟಿಚ್ ಹಾಕ್ಕೊಂಡೇ ಬಿಡಿ. ನೋಡಿ, ಈ ಥರ ಡಬಲ್ ಸ್ಟಿಚ್ ಆದಮೇಲೆ ಈ ಥರ ಇದನ್ನು ಟರ್ನ್ ಮಾಡಬೇಕು. ನೋಡಿ, ಟರ್ನ್ ಮಾಡಿದಾಗ ಈ ಥರ ಬಂತು. ಸೊ ಈ ಥರ ಆದಮೇಲೆ ಇದಕ್ಕೆ ನಾವೇನು ಇದನ್ನು ಕಟ್ ಮಾಡಿದ್ವಲ್ವ ಲೈನಿಂಗ್ ಕ್ಲಾತ್ನ, ಸೊ ಅದನ್ನೇ ಅಟ್ಯಾಚ್ ಮಾಡಬೇಕು. ನೋಡಿ, ಇದು ನನ್ನ ಲೈನಿಂಗ್ ಕ್ಲಾತು. ಇದಕ್ಕೆ ಸ್ವಲ್ಪ ಬಟ್ಟೆ ಕಡಿಮೆ ಆಯಿತು, ಸೊ ಹಾಗಾಗಿ ಬಟ್ಟೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸ್ಗೆ ಬಟ್ಟೆ ಕಡಿಮೆ ಬಂದಾಗ ಯಾವ ಥರ ಬಟ್ಟೆ ಕೊಡಬೇಕು ಅನ್ನೋದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನನ್ನ ವೀಡಿಯೋ ಆ ವಿಡಿಯೋ ನೋಡಿಲ್ಲ ಅಂತಂದರೆ ನೀವು ಐ ಬಟನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ಸೊ ಇಲ್ಲ ಇಲ್ಲ ಅಂತಂದರೆ ಎಂಡ್ ಸ್ಕ್ರೀನಲ್ಲಾದರೂ ಕೊಟ್ಟಿರ್ತೀನಿ, ಹೋಗಿ ನೋಡ್ಬೋದು. ಸೊ ಇದೇನು ರೆಡಿ ಆಗಿತ್ತಲ್ವ ಬ್ಲೌಸು, ಇದ್ರ ಮೇಲೆ ಇದನ್ನಿಟ್ಟು ಸ್ಟ್ರೈಟಾಗಿ Stitching ಮಾಡ್ಕೋತೀನಿ. ಸ್ಟ್ರೈಟಾಗಿ Stitching ಮಾಡಿಕೊಂಡು ನೋಡಿ, ಈ ಥರ Stitching ಮಾಡ್ಕೊಂಡ ನಂತರ ಇದನ್ನು ಈ ಥರ ಟರ್ನ್ ಮಾಡಿ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ಈ ಥರ ಟರ್ನ್ ಆದ ನಂತರ ಇದನ್ನು ಈ ಥರ ನೀಟಾಗಿ ಈ ಥರ ಟರ್ನ್ ಮಾಡಿಕೊಂಡು ಸ್ವಲ್ಪ ಪ್ರೆಸ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಇದನ್ನು ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಇದು ವಿಡಿಯೋ ಸರಿ ಆಗ್ತಿಲ್ಲ ಯಾಕೋ ನೋಡಿ. ಈ ಥರ ಇದು ಎಕ್ಸ್ಟ್ರಾ ಬಟನೆಲ್ಲ ಕಟ್ ಮಾಡಿಕೊಂಡು ತೆಗಿತೀನಿ.
ನೋಡಿ, ಈ ಥರ ಸ್ಲೀವ್ಸು ರೆಡಿ ಆಯಿತು. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಸ್ಲೀವ್ಸ್ ಬಂದಿದೆ.